ಯಾಕೆ ಮಲೆನಾಡಿನ ಭಾಗದ ರೈತರಿಗೆ ಈ ರೀತಿ ಸಮಸ್ಯೆಗಳು ಆಗ್ತಾ ಇದೆ? ಮಲೆನಾಡಿನ ಭಾಗದ ರೈತರಿಗೆ ಯಾಕೆ ರಕ್ಷಣೆ ಇಲ್ಲ?
ಈ ತೊಂದರೆಗಳನ್ನು ಜಯಿಸಿ ಈ ರೈತ ಬದುಕ್ತಾನೆ ಅಂದರೆ ಅಥವಾ ರೈತ ಕೃಷಿ ಮಾಡ್ತಾನೆ ಅಂದರೆ ಅವನ್ನ ಸರ್ಕಾರ ಅಪ್ರಿಷಿಯೇಷನ್ ಮಾಡಬೇಕಾಗ್ತದೆ.
ಕಸ್ತೂರಿ ರಂಗನ್ ವರದಿಗೆ ಯಾಕೆ ಇಷ್ಟೊಂದು ವಿರೋಧ?
ಆಕ್ಸಿಜನ್ ಕೊರತೆಯನ್ನು ನೀಗಿಸುವ ದೃಷ್ಟಿಯಿಂದ ಪಶ್ಚಿಮ ಘಟ್ಟ ಉಳಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಆ ಜನ ಬದುಕೋದಕ್ಕೋಸ್ಕರ ಈ ಪಶ್ಚಿಮ ಘಟ್ಟದಲ್ಲಿ ವಾ ಅನಾದಿ ಕಾಲದಿಂದ ವಾಸ ಮಾಡ್ತಿರುವಂಥ ಜನ ಸಾಯಬೇಕಾದಂಥ ಪರಿಸ್ಥಿತಿ ಬಂದಿದೆ.
ಶಿರೂರಿನಲ್ಲಿ ಆದ ಘಟನೆ, ವಯನಾಡಿನಲ್ಲಿ ಆದ ಘಟನೆಯನ್ನು ಇಟ್ಕೊಂಡು ಈ ಭಾಗದ ಒತ್ತುವರಿ ತೆರವು ಮಾಡ್ತಾ ಇರುವಂಥದ್ದು ಎಷ್ಟು ಸರಿ?
ಒಂದು ಎತ್ತಿಗೆ ಜ್ವರ ಬಂತು ಅಂಥೇಳಿ ಕೋಣಗೆ ಬರೆ ಹಾಕಂಥ ಸಿಸ್ಟಮ್ ಆಗಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕು ಹಾಗೂ ಶೃಂಗೇರಿ ಕ್ಷೇತ್ರದ ಅತ್ಯಂತ ಹಿರಿಯ ರಾಜಕಾರಣಿ ನಮ್ಮ ಜೊತೆ ಇದ್ದಾರೆ. ಇವರು ಹರಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಆರು ಬಾರಿ ಸದಸ್ಯರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಕೊಪ್ಪ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಅವಧಿಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಅಶೋಕ್ ಎಂ ಸಿ ನಮ್ಮ ಜೊತೆ ಇದ್ದಾರೆ. ಅಶೋಕ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ ಸರ್.
ಸರ್, ಹೇಗಿದ್ದೀರಾ? ಅಶೋಕ್ ಅವರೇ, ಪ್ರಮುಖವಾಗಿ ಈಗ ಕರ್ನಾಟಕ ರಾಜ್ಯಾದ್ಯಂತ ಅದರಲ್ಲೂ ಪಶ್ಚಿಮ ಘಟ್ಟ ಭಾಗದಲ್ಲಿ, ಮಲೆನಾಡಿನ ಭಾಗದ ಕೆಲವು ಭಾಗಗಳಲ್ಲಿ ಚರ್ಚೆ ಆಗ್ತಿರೋ ವಿಚಾರ ಕಸ್ತೂರಿ ರಂಗನ್ ವರದಿ ಹಾಗೂ ಒತ್ತುವರಿ. ನಾವು ಮೊದಲಿಗೆ ಒತ್ತುವರಿ ವಿಚಾರದ ಕುರಿತಾಗಿ ಮಾತಾಡಿದರೆ, ಒತ್ತುವರಿ ಏನು ತೆರವಿನಿಂದಾಗಿ ಮಲೆನಾಡಿನ ಭಾಗದ ರೈತರಿಗೆ ಯಾವ ರೀತಿಯಾದ ಪರಿಣಾಮ ಬೀರುತ್ತೆ?
ಆರ್ಥಿಕತೆಯ ಮೇಲೆ ಹೊಡೆತ ಬೀಳುತ್ತೆ, ಉದ್ಯೋಗದ ಸಮಸ್ಯೆ ಆಗುತ್ತೆ, ಆನಂತರ ವರ್ತಕರಿಗೆ ವ್ಯಾಪಾರ ಇಲ್ಲ ಆಗ್ತದೆ. ಈ ಮೂರು ಸಮಸ್ಯೆಗಳನ್ನು ಮಲೆನಾಡಿನ ಜನ ಅನುಭವಿಸ್ಬೇಕಾಗ್ತದೆ. ಏಕೆಂದರೆ ಒತ್ತುವರಿಯ ಜಾಗದಲ್ಲಿ ಏನು ಬೆಳೆಯನ್ನು ಬೆಳೆದಿದ್ದಾರೆ, ಒಬ್ಬ ರೈತ ಒತ್ತುವರಿ ಜಾಗ ಮಾಡಿದರೂ ಆ ಒತ್ತುವರಿ ಜಾಗಕ್ಕಾಗಿ ಅವನ ಕೆಲಸಗಾರರಿಂದ ಕೂಲಿಗಾರರಿಗೆ ಕೆಲಸ ಕೊಡಲೇಬೇಕಾಗ್ತದೆ. ಇವತ್ತೇನು ಅಸ್ಸಾಮು ಮತ್ತು ಯು ಪಿಯಿಂದ ಏನು ಜನ ಬರ್ತಿದ್ದಾರೆ, ನಮ್ಮ ಮೂಲತಃ ಏನು ಜಮೀನಿದೆ ಅಷ್ಟೇ ಜಮೀನು ಏನಾದ್ರು ಇರೋದಾದರೆ ಆ ಜನಗಳು ಬೇಡ, ನಮ್ಮೂರಿನ ಕೃಷಿ ಕಾರ್ಮಿಕರೇ ಸಾಕಾಗ್ತಿತ್ತು. ಈಗ ಒತ್ತುವರಿ ಮಾಡಿರೋದ್ರಿಂದ ಇಲ್ಲಿಯ ಜನಸಂಖ್ಯೆ ನಮಗೆ ಕೃಷಿ ಕಾರ್ಮಿಕರು ಸಾಕಾಗ್ತಾಯಿಲ್ಲ. ಹಾಗಾಗಿ ಹೊರಗಡೆಯಿಂದ ಬರ್ತಾರೆ. ಆ ಹೊರಗಡೆಯಿಂದ ಬರೋರು ಅಲ್ಲಿ ಉದ್ಯೋಗ ಇಲ್ಲ ಅನ್ನೋ ದೃಷ್ಟಿಯಿಂದ ಇಲ್ಲಿಗೆ ಬರೋದ್ರಿಂದ ಅವರಿಗೊಂದು ನಾವು ಉದ್ಯೋಗ ಸೃಷ್ಟಿ ಮಾಡಿದ್ದೀವಿ ತಾನೆ. ಆ ಒತ್ತುವರಿ ಜಾಗವನ್ನು ಕುಲ್ಲ ಮಾಡೋದು ಆರ್ಥಿಕತೆಗೆ ಹೊಡೆತ ತಾನೆ. ಇವತ್ತು ಹಳ್ಳಿಯಲ್ಲಿ ಎಷ್ಟೋ ಜನ ಮನೆಗಳನ್ನ ಕಟ್ತಿದ್ದಾರೆ, ಬೇರೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ, ಅದರಿಂದ ಪಟ್ಟಣದಲ್ಲಿ ಬಿಸ್ನೆಸ್ ಆಗ್ತಾಯಿದೆ, ವಾಹನಗಳನ್ನು ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ಅವರಿಂದ ಕುಲ್ಲ ಆಗಿಬಿಟ್ರೆ ಸರ್ಕಾರಕ್ಕೆ ಆರ್ಥಿಕವಾಗಿ ಹೊಡೆತ ಆಗೇ ಆಗುತ್ತೆ ಅಂತೇಳಿ ನನ್ನ ಒಂದು ವಾದ.
ಅಶೋಕ್ ಅವರೇ, ಪ್ರಮುಖವಾಗಿ ನೋಡಿದ್ರೆ ಮಲೆನಾಡಿನ ಭಾಗದ ರೈತರು ಒಂದಲ್ಲ ಒಂದು ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಒಂದ್ ಕಡೆ ಸೆಕ್ಷನ್ ಸೆವೆಂಟೀನ್ ಆಗಿರ್ಬೋದು, ಸೆಕ್ಷನ್ ಫೋರ್ ಆಗಿರ್ಬೋದು, ಒತ್ತುವರಿ ತೆರವಾಗಿರ್ಬೋದು, ಅತಿಯಾದ ಮಳೆ ಆಗಿರ್ಬೋದು, ಕೆಲವು- ಕೆಲವೊಂದು ಮಧ್ಯದಲ್ಲಿ ಕೆಲವೊಂದು ವರ್ಷಗಳು ಅತಿ ಮಳೆ ಕಡಿಮೆ ಆಗಿರುವಂಥದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಮಲೆನಾಡಿನ ಭಾಗದ ರೈತರು ಎಲ್ಲೋ ಒಂದ್ ಕಡೆ ದಿನನಿತ್ಯವೂ ಕೂಡ ಸಮಸ್ಯೆಗಳ ಕೇಂದ್ರದಲ್ಲಿ ಬದುಕ್ತಾ ಇರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಮಲೆನಾಡು ಅಂತ ಬಂದಾಗ ಕಾಫಿ, ಅಡಿಕೆ ಹಾಗೂ ಕೃಷಿಯನ್ನು ಆಧಾರಿತವಾಗಿ ಜನರು ಜೀವನವನ್ನು ಮಾಡ್ತಾ ಇರುವಂಥದ್ದು. ಆದ್ರೆ ಯಾಕೆ ಮಲೆನಾಡಿನ ಭಾಗದ ರೈತರಿಗೆ ಈ ರೀತಿ ಸಮಸ್ಯೆಗಳು ಆಗ್ತಾ ಇದೆ? ಮಲೆನಾಡಿನ ಭಾಗದ ರೈತರಿಗೆ ಯಾಕೆ ರಕ್ಷಣೆ ಇಲ್ಲ?
ನನ್ನ ಒಂದು ವಿಚಾರ ಹೇಳಬೇಕಾದ್ರೆ, ಮಲೆನಾಡಲ್ಲಿ ಕೃಷಿ ಮಾಡೋದೇ ಒಂದು ದೊಡ್ಡ ದೌರ್ಬಲ್ಯ. ಹಿರಿಯರು ನಡ್ಸ್ಕೊಂಡು ಬಂದಿದ್ದಾರೆ, ನಾವು ಹಾಗೆ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಅನ್ನೋದು ಬಿಟ್ಟರೆ, ಅಡಿಕೆ ವಿಚಾರಕ್ಕೆ ಹೋದರೆ ಬೇಸಿಗೆಯಲ್ಲಿ ನಾವು ಭೂಮಿ ಒಣಗೋಗಿ ನಾವು ನೀರು ಹೊಡಿಬೇಕಾಗ್ತದೆ. ಮಳೆಗಾಲದಲ್ಲಿ ಮಳೆ ಜಾಸ್ತಿ ಆಯ್ತು ಅಂತ ಸ್ಪ್ರೇ ಮಾಡಬೇಕಾಗ್ತದೆ. ಕೃಷಿ ಅಷ್ಟು ಸುಲಭವಾಗಿ ನಾವು ಅಡಿಕೆ ಬೆಳೆಯನ್ನು ಇಲ್ಲಿ ಬೆಳೀತಾ ಇಲ್ಲ. ಹಾಗಾಗಿ ಮಲೆನಾಡಿನ ಭೂಮಿ ನೂರಿಪ್ಪತ್ತು ನೂರ ಮೂವತ್ತು ಇಂಚು ಮಳೆ ಬಂದರೆ ಯಾವ ಭೂಮಿಯಲ್ಲಿ ಶಕ್ತಿ ಇರುತ್ತೆ ಹೇಳಿ? ಕೊಚ್ಕೊಂಡು ಹೋಗ್ತದೆ. ನಾವೇನು ಮೆನ್ಯೂರ್ ಮಾಡ್ತೀವೋ, ನಾವೇನು ದನದ ಗೊಬ್ಬರ ಹಾಕ್ತೀವೋ ಅಥವಾ ಕುರಿ ಗೊಬ್ಬರ ಹಾಕ್ತೀವೋ, ಕೋಳಿ ಗೊಬ್ಬರ ಹಾಕ್ತೀವೋ, ಅದು ಆ ಗಿಡ ತಿನ್ನಷ್ಟು ತಿಂದು ಏನಾದ್ರು ಸ್ವಲ್ಪ ಇಟ್ಕೊಳ್ಳೋಣ ನನ್ನ ತಿಂಗಳಿಗೆ ಅಂತ ಅಷ್ಟೊತ್ತಿಗೆ ನಮ್ಮ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗ್ತದೆ. ಪ್ರತಿಯೊಂದು ರೈತನ ಸಾಧನೆಯ ಮೇಲೆ ಬೆಳೆ ಬರೋದೇ ಹೊರತು ಪ್ರಕೃತಿಯಾಗಿ ನಮಗೆ ಇಲ್ಲಿ ಯಾವ ಕೃಷಿಲೂ ಸಹ ಪ್ರಕೃತಿ ನಮಗೆ ಸಹಕಾರ ಮಾಡ್ತಾಯಿಲ್ಲ. ಈ ವರ್ಷ ನೂರ ಮೂವತ್ತೈದರಿಂದ ನೂರ ನಲ್ವತ್ತು ಇಂಚು ಮಳೆ, ಯಾವ ಗಿಡ ಆದರೂ ತಡ್ಕೊಳಕ್ಕೆ ಸಾಧ್ಯನಾ? ಈಗ ನಾನು ಇಲ್ಲಿ ಕೂತಿದ್ದೀನಿ ಅಂದರೆ ನನ್ನ ಮೇಲೆ ಒಂದು ಮೂವತ್ತು ಪೌಂಡ್ ಪ್ರೆಷರ್ ಹಾಕಿದ್ರೆ ನಾನು ಬದುಕಲಿಕ್ಕೆ ಸಾಧ್ಯನಾ? ಅದೇ ಥರ ನಮ್ಮ ಗಿಡಗಳಿಗೆ ಈ ಥರ ಎಲ್ಲ ತೊಂದರೆ ಆಗ್ತಾಯಿದೆ. ಈ ತೊಂದರೆಗಳನ್ನು ಜಯಿಸಿ ಈ ರೈತ ಬದುಕ್ತಾನೆ ಅಂದರೆ ಅಥವಾ ರೈತ ಕೃಷಿ ಮಾಡ್ತಾನೆ ಅಂದರೆ ಅವನ್ನ ಸರ್ಕಾರ ಅಪ್ರಿಷಿಯೇಷನ್ ಮಾಡಬೇಕಾಗ್ತದೆ.
ಅಶೋಕರೇ, ಪ್ರಮುಖವಾಗಿ ನಾವೇನಂದ್ರೆ ಏನು ಇತ್ತೀಚೆಗೆ ಈ ವರ್ಷ ಅತಿಯಾದ ಪ್ರಮಾಣದ ಮಳೆ ಆಗಿರುವಂಥದ್ದು. ಏನು ಕೇರಳದ ವಯನಾಡಿನಲ್ಲಿ ಒಂದು ಭಾರಿ ಪ್ರಮಾಣದ ಭೂಕುಸಿತ ಉಂಟಾಗುತ್ತೆ, ಹಲವಾರು ಜನರು ಸಾವನ್ನು ಅನುಭವಿಸ್ತಾರೆ. ಕೇರಳದಲ್ಲಿ ವಯನಾಡಿನಲ್ಲಿ ಆದ ಘಟನೆ ಆಗಿರ್ಬೋದು, ಶಿರೂರಿನಲ್ಲಿ ಆದ ಘಟನೆ ಆಗಿರ್ಬೋದು, ಈ ಎಲ್ಲ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಕೆಲವರು ಹೇಳಿಕೆಗಳನ್ನ ಕೊಡ್ತಾರೆ. ಸಚಿವರಾಗಿರ್ಬೋದು, ಕೆಲವರು ಶಾಸಕರ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಏನು ಮಲೆನಾಡಿನ ಭಾಗದಲ್ಲಿ ಒತ್ತುವರಿಯನ್ನು ತೆರವು ಮಾಡಿ ಇದೇ ಕಾರಣ ಅನ್ನುವ ನಿಟ್ಟಿನಲ್ಲಿ ಕೆಲವೊಂದು ಹೇಳಿಕೆಗಳನ್ನ ಕೊಡ್ತಾರೆ. ಅಂದ್ರೆ ಶಿರೂರಿನಲ್ಲಿ ಆದ ಘಟನೆ, ವಯನಾಡಿನಲ್ಲಿ ಆದ ಘಟನೆಯನ್ನು ಇಟ್ಕೊಂಡು ಈ ಭಾಗದ ಒತ್ತುವರಿ ತೆರವು ಮಾಡ್ತಾ ಇರುವಂಥದ್ದು ಎಷ್ಟು ಸರಿ?
ಸಿರೂರಿನಲ್ಲಿ ಆಗಿರೋ ಘಟನೆಗೂ ಮಲೆನಾಡಲ್ಲಾಗುವ ಘಟನೆಗೂ ಭಾರಿ ವ್ಯತ್ಯಾಸ ಇದೆ. ಸಿರೂರಿನಲ್ಲಿ ಆಗಿರೋದು ನ್ಯಾಷನಲ್ ಹೈವೇ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಅವೈಜ್ಞಾನಿಕ ಕಾಮಗಾರಿ.
ಒಂದು ಅವೈಜ್ಞಾನಿಕ ಕಾಮಗಾರಿ.
ಅದನ್ನು ತಂದು ಎತ್ತಿಗೆ ಜ್ವರ ಬಂತು ಅಂಥೇಳಿ ಕೋಣಗೆ ಬರೆ ಹಾಕೋಂಥ ಸಿಸ್ಟಮ್ ಆಗಿದೆ. ಒಂದು ಸುಮಾರು ನಾವು ಸಾವಿರಾರು ವರ್ಷಗಳಿಂದ ಮಲೆನಾಡು ಇದೆ.
ಎಸ್
ಮಲೆನಾಡಿನಲ್ಲಿ ಅಷ್ಟು ಭೂಕುಸಿತಗಳು ಆಗಿಲ್ಲ, ಕೃಷಿಯಿಂದ ಭೂಕುಸಿತ ಆಗಿಲ್ಲ. ಇವತ್ತಿನ ಅರಣ್ಯ ಇಲಾಖೆಯವರು ನೀರಿಂಗುವ ವ್ಯವಸ್ಥೆಗಾಗಿ ಕಾಡುಗಳಲ್ಲಿ ತುಂಬ ತೊಟ್ಲುಗುಂಡಿಯನ್ನು ಮಾಡಿದ್ದಾರೆ. ಅದರೊಳಗೆ ನೀರು ಶೇಖರಣೆಯಾಗಿ ಅವು ಹೋಗಬೇಕಾಗಿರೋ ಜಾಗದಲ್ಲಿ ಹೋಗ್ದೇ ಎಲ್ಲೆಲ್ಲೋ ಹೋಗೋದ್ರಿಂದ ಅಲ್ಲಿ ಸ್ಟಾಕಾಗಿ ಭೂಮಿ ಕುಸಿತಾ ಇದೆ ಬಿಟ್ಟರೆ ರೈತ ಕೃಷಿ ಮಾಡಿದರಲ್ಲಿ ಎಲ್ಲೂ ಕುಸಿತಿರೋದು ನಾವು ನೋಡಿಲ್ಲ. ಇವನ್ನು ವಯನಾಡು, ವಯನಾಡಿನ ಕೃಷಿ ಸಿಸ್ಟಮಿಗೂ ನಮ್ಮಲ್ಲಿರುವ ಭೂಮಿ ಸಿಸ್ಟಮ್ಗೂ ವ್ಯತ್ಯಾಸ ಇದೆ.
ಎಸ್ ಅದೇ ಒಂದೇ ದಿನ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಇಂಚು ಮಳೆ ಕೂಡ ಆಗಿರುವಂಥದ್ದು.
ನಮ್ಮ ಮಳೆ ಆಗಿರೋದು ಅಷ್ಟು ಮಳೆಯನ್ನು ತಡ್ಕೊಳ್ಳೋ ಶಕ್ತಿ ಆ ಭೂಮಿಗೆ ಇಲ್ಲದೇ ಇರೋದ್ರಿಂದ ಆಯ್ತೆ ಹೊರತು ನಮ್ಮಲ್ಲೂ ಅದೇ ಥರದ ಇದನ್ನು ತುಂಬ ಕ ಇತಿಹಾಸದಲ್ಲಿ ಆದಾಗಲೂ ನಮ್ಮ ಭೂಮಿ ಆ ಪ್ರಮಾಣದಲ್ಲಿ ಹೊಳೆಗಳು ತಮ್ಮ ಹರಿವಿನ ದಿಕ್ಕನ್ನು ಬದಲಾಯಿಸಿ ಹೋಗಿರೋದು ನಮ್ಮ ಇತಿಹಾಸದಲ್ಲಿ ಸದ್ಯಕ್ಕಿಲ್ಲ. ಹಾಗಾಗಿರೋಕ್ಕೂ ಮಲೆನಾಡಿಗೂ ಕೇರಳಕ್ಕೂ ಅಥವಾ ಶಿರೂರಿಗೂ ಆದ ಘಟನೆಗಳಿಗೆ ಟ್ಯಾಲಿ ಮಾಡೋಂಥದ್ದು ಒಳ್ಳೆ ತೆರವು ಮಾಡ್ತದ್ದು ತಪ್ಪು.
ಟ್ಯಾಲಿ ಮಾಡಿ ಒತ್ತುವರಿ ತೆರವು ಮಾಡ್ತಾ ಇರುವಂಥದ್ದು ಸರಿಯಲ್ಲ. ಎಸ್
ಎರಡನೇದು, ಒತ್ತುವರಿ ಯಾಕೆ ಮಾಡೋದು ಅನ್ನೋದು ಒಂದು ಪ್ರಶ್ನೆ, ಯಾಕೆ ಬಿಟ್ಟರು ಅನ್ನೋದು ಒಂದು ಪ್ರಶ್ನೆ.
ಎಸ್ ಆಗ ಒತ್ತುವರಿ ಮಾಡಕ್ಕೆ ಬಿಟ್ಟು ಈಗ ಒತ್ತುವರಿಯನ್ನ ತೆರವು ಮಾಡ್ತಾ ಇರುವಂಥದ್ದು ಇದು ಒಂದ್ ಕಡೆ ರೈತರ ಒಂದು ರೈತರನ್ನ ಒಂದು ರೀತಿ ಏನೊಂದು ಕಪ್ಪಿ ಮುಷ್ಟಿಯಲ್ಲಿ ಹೇಳುವ ಒಂದು ಕೆಲಸ ಆಗ್ತಾ ಇದೆಯಾ ಅಂತ.
ಈಗ ಒತ್ತುವರಿ ಕಪ್ಪಿ ಮುಷ್ಟಿಯಲ್ಲಿ ಹಿಡಿಯುವ ಹಾಗೆ. ಯಾಕೆ ಹೇಳ್ತೀನಿ ಅಂದರೆ, ಸ್ವಾತಂತ್ರ್ಯ ಬರುವಾಗ ನಾನು ಓದಿದ ಹಾಗೆ ಮೂವತ್ತು ಕೋಟಿ ನಮ್ಮಲ್ಲಿ ಜನಸಂಖ್ಯೆ. ಆ ಮೂವತ್ತು ಕೋಟಿ ಜನರಿಗೆ ನಮಗೆ ಊಟ ಕೊಡಲಿಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ಹಸಿರು ಕ್ರಾಂತಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ರೈತಾಪಿ ವರ್ಗದವರು ರೈತಾಪಿ ಮೇಲೆ ಹೆಚ್ಚಿಗೆ ಅವಲಂಬಿಸ್ತಾ ಹೋದರು. ಅವಲಂಬಿಸ್ತಾ ಹೋದ ಸಂದರ್ಭದಲ್ಲಿ ಒತ್ತುವರಿ ಆಯಿತು. ಆ ಒತ್ತುವರಿಯನ್ನು ಅವತ್ತೇ ಸರ್ಕಾರ ಕಂಟ್ರೋಲ್ ಮಾಡಿದೆ. ಅದು ಒಂದು ಕಳ್ಳತನದ ಶಿಕ್ಷೆಯನ್ನು ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲೇ ಮಾಡಿದರೆ ಯಾವ ರೈತನೂ ಒತ್ತುವರಿ ಮಾಡ್ತಿರಲಿಲ್ಲ.
ಕರೆಕ್ಟ್.
ಎರಡನೇದು, ಮೂವತ್ತು ಕೋಟಿ ಜನ ಇವತ್ತು ನೂರೈವತ್ತು ಕೋಟಿ ಆಗಿದೆ ಅಂದರೆ ದೇಶದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಲಿಕ್ಕೂ ಕಾರಣ ಯಾರು? ಸರ್ಕಾರನೇ ತಾನೇ.
ಎಸ್
ಇವತ್ತು ನಾನು ನನ್ನ ಊರಿನಲ್ಲಿ ಹೇಳಬೇಕು ಅಂದರೆ, ಬಡವ ಮನೆ ಕಟ್ಕೊಂಡಿದ್ದಾನೆ, ಒತ್ತುವರಿ ವಿಚಾರ ಬಂದಾಗ ಅವನು ಮನೆಯನ್ನು ತೆರವು ಮಾಡ್ತಾನೆ. ತೆರವು ಮಾಡಿದ್ರೆ ಇವತ್ತಿನ ಅವನು ಲೇಔಟಲ್ಲಿ ಹೋಗಿ ನಿವೇಶನವನ್ನು ಪರ್ಚೇಸ್ ಮಾಡ್ಬೇಕಾದ್ರೆ ಹದಿನೈದು ಇಪ್ಪತ್ತು ಲಕ್ಷ ಬೇಕಾಗ್ತದೆ. ಒಬ್ಬ ಬಡವ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದಾ? ಎಲ್ಲೋ ಜಾಗ ಇತ್ತು ಅಂತೇಳಿ ಅವನು ಮನೆ ಕಟ್ಕೊಂಡು ಕೂತ್ಕೊಂಡ. ಇವ್ರು ಏನು ಮಾಡಬೇಕು ಅಂದರೆ ನನ್ನ ಅನಿಸಿಕೆ ಪ್ರಕಾರ ನೆಕ್ಸ್ಟು ಆಗುವ ಒತ್ತುವರಿಗೆ ಸುಗ್ರೀವಾಜ್ಞೆ ತಂದು ಒತ್ತುವರಿದಾರರಿಗೆ ಶಿಕ್ಷೆಯನ್ನು ವಿಧಿಸುವ ನೆ ಮುಂದೆ ಇದುವರೆಗಾಗಿರೋ ಒತ್ತುವರಿಯನ್ನು ಸಕ್ರಮ ಮಾಡಿ ಮುಂದಾಗುವ ಒತ್ತುವರಿಯ ಬಗ್ಗೆ ಕಠಿಣವಾದ ಕಾನೂನನ್ನು ತರಬೇಕು. ಆವಾಗ ಸರ್ಕಾರಕ್ಕೂ ಅನುಕೂಲ ಆಗುತ್ತೆ, ಜನರಿಗೂ ಅನುಕೂಲ ಆಗುತ್ತೆ. ಇವರೇ ಹೇಳ್ತಾರೆ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಕೊಡಿ ಅಂತಾರೆ. ಅಕ್ರಮ ಸಕ್ರಮದಲ್ಲಿ ಅರ್ಜಿ ಕೊಟ್ಟಾಗ ಅರ್ಜಿ ಕೊಡಲಿಕ್ಕೆ ಅವಕಾಶ ಇದೆ ಇದ್ದಿರೋದ್ರಿಂದ ಜನ ಒತ್ತುವರಿ ಮಾಡಿರೋದು. ಏನು ಹೇಳಿ, ಮಂಜೂರು ಮಾಡೇ ಮಾಡ್ತಾರೆ, ಮಂಜೂರು ಜೀವನದಲ್ಲೇ ಆಗೋದಿಲ್ಲ ಅಂಥೇಳಿ ಏನಾದ್ರು ರೈತನ ತಲೆಗೆ ಬಂದಿದ್ದರೆ ಅವತ್ತನ್ನು ಒತ್ತುವರಿ ಯಾಕೆ ಮಾಡೋಕೆ ಹೋಗ್ತಾರೆ?
ಹ್ಮ್ ಆ ಕೆಲಸನೇ ಮಾಡಕ್ ಹೋಗ್ತಾ ಇರ್ಲಿಲ್ಲ.
ಮಾಡ್ತಾನೆ ಇರಲ್ಲ. ಇವರೇ ಹೇಳಿರೋದು, ನನಗೆ ತಿಳಿದ ವಯಸ್ಸಿನಲ್ಲಿ ತುಂಬ ಸಲ ಅರ್ಜಿ ತೊಗೊಂಡಿದ್ದಾರೆ ಇವರು. Fifty, fifty three, fifty seven, ninety four C, ninety four C C ಇವೆಲ್ಲ ಅಂದರೆ ಮನೆ ಕಟ್ಟಿಬಿಟ್ರೆ ಸರ್ಕಾರ ಸಾಗುವಳಿ ಚೀಟಿ ಕೊಡುತ್ತೆ ಅನ್ನೋ ಒಂದು ಧೈರ್ಯದಲ್ಲಿ ಅವನು ಒತ್ತುವರಿ ಮಾಡಿದ್ದಾನೆ ಬಿಟ್ಟರೆ ಇವ್ಯಾವ ಕಾನೂನುಗಳೇ ಇಲ್ಲ ಅಂದಿದ್ರೆ ಯಾರು ಒತ್ತುವರಿ ಮಾಡಲಿಕ್ಕೆ ಯಾಕೆ ಹೋಗ್ತಿದ್ರು? ಇರುವ ಭೂಮಿಯನ್ನೇ ಹೂಡಿಕೊಂಡು ಅವನು ಅದರಲ್ಲೇ ಸಂತೋಷ ಪಟ್ಕೊಂಡು ಇರ್ತಿದ್ದ. ಎರಡನೇದು, ಭೂಮಾಲೀಕರ ಕೈಯಲ್ಲೇ ಭೂಮಿ ಇತ್ತು, ಉಳ್ಳವರ ಕೈಯಲ್ಲೇ ಭೂಮಿ ಇತ್ತು. ಭೂ ಸುಧಾರಣೆಯಿಂದ ಬಡವರ ಕೈಗೆ ಬಂತು. ಆ ನಂತರ ಒತ್ತುವರಿ ಮಾಡಿರೋದ್ರಿಂದ ಕೆಲವಷ್ಟು ವರ್ಗಗಳ ಕೈಲಿರುವ ಭೂಮಿ ಒತ್ತುವರಿ ಮಾಡಿರೋಕ್ಕೆ ಅವಕಾಶ ಸಿಕ್ಕಿರೋದ್ರಿಂದ ಸಮಾಜದ ಎಲ್ಲ ಜಾತಿಯವರ ಹತ್ರನೂ ಇವತ್ತು ಒತ್ತುವರಿ ಜಮೀನಿದೆ. ಇವತ್ತು ದಲಿತರು ದಲಿತರಿಗೆ ಸರ್ಕಾರ ಮಂಜೂರು ಮಾಡಿದ ಜಮೀನು ಬಿಟ್ಟರೆ ಡಿಕ್ಲರೇಷನಲ್ಲಿ ಪಾಪ ದಲಿತರಿಗೆ ಭೂಮಿ ಆಗಿರೋದು ನನಗೆ ಬೆರಳೆಣಿಕೆಯಷ್ಟು ಜನ ಇರ್ಬೋದು. ಅವರು ಒತ್ತುವರಿ ಮಾಡಿ ಸರ್ಕಾರ ಅದಕ್ಕೆ ಸಾಗುವಳಿ ಚೀಟಿ ಕೊಟ್ಟಿದ್ರಿಂದ ಇವತ್ತು ಹಲವಾರು ದಲಿತರ ಹತ್ರ ಜಮೀನಿದೆ.
ಅಂದ್ರೆ ಒತ್ತುವರಿ ಅನ್ನುವುದು ಎಲ್ಲೋ ಒಂದ್ ಕಡೆ ರೈತರು ತಮ್ಮ ಬದುಕಿಗಾಗಿ, ತಮ್ಮ ಜೀವನೋಪಾಯಕ್ಕಾಗಿ ಮಾಡಿಕೊಂಡಿರುವಂಥದ್ದು.
ಬದುಕಿಗೆ ಅದು ಒಂದು ಕೆಲವಷ್ಟು, ಈಗ ನಾವೇನು ಹೇಳ್ತೀವಿ ಅಂದರೆ ಕೆಲವಷ್ಟು ಜನರಿಗೆ ಸ್ವತಂತ್ರ ಪೂರ್ವದಿಂದ ಸ್ವತಂತ್ರ ನಂತರದಲ್ಲಿ ಅಥವಾ ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೆರಡರ ಹಿಂದೆ ಭೂಮಿ ಮಂಜೂರಾದವರು ತುಂಬ ಜನ ಇದ್ದರು. ತದನಂತರ ಏನಾಯ್ತಂದರೆ ಜನರಿಗೆ ಒಂದು ಆಸೆ ಬಂತು, ನಾನು ಕೃಷಿ ಮಾಡಬೇಕು, ನಾನು ಕೃಷಿ ಮಾಡಬೇಕು ಅಂತ. ಆಸೆ ಬಂದಿರೋದು ತಪ್ಪೇನಲ್ಲ, ಅವನು ಕೃಷಿ ಮಾಡಿ ಏನೋ ಅವನೊಬ್ಬನೇ ತಿಂತಾ ಇಲ್ಲಲ್ಲ. ಒಂದು ಕುಟುಂಬ, ಇವತ್ತು ನಾನೊಂದು ಸಣ್ಣ ಕುಟುಂಬ ಹೇಳೋಕ್ಕೋದ್ರೆ ಒಂದು ಹತ್ತು ಎಕರೆ ಜಮೀನು ಅಥವಾ ಹದಿನೈದು ಎಕರೆ ಜಮೀನಿದ್ರೆ ಐದು ಕುಟುಂಬವನ್ನು ಸಾಕ್ ಸಾಕ್ತಾನೆ ಅವನು. ಅವನ ಕುಟುಂಬದ ಜೊತೆಗೆ ಇನ್ನು ಐದು ಕುಟುಂಬವನ್ನು ಸಾಕ್ತಾನೆ, ಐದು ಕುಟುಂಬಕ್ಕೆ ಕೆಲಸ ಕೊಡ್ತಾನೆ. ಆ ರೈತ ಕೊಡಲಿಲ್ಲ ಅಂದರೆ ಐದು ಕುಟುಂಬ ಏನು ಗಾರೆ ಕೆಲಸಕ್ಕೆ ಹೋಗೋಕ್ಕೆ ಸಾಧ್ಯನಾ? ಗಾರೆ ಕೆಲಸದಲ್ಲಿ ಇಡೀ ಸಮಾಜದಲ್ಲಿರುವ ಕೃಷಿ ಕಾರ್ಮಿಕರು ಎಲ್ಲರೂ ಗಾರೆಗೆ ಹೋದರೆ ಇವತ್ತು ಅವರಿಗೆ ಸಂಬಳ, ಇದು ಉದ್ಯೋಗ ಸಿಗುತ್ತಾ? ಏನು ಕೃಷಿ ಒತ್ತುವರಿ ಆಗಿದೆ ಈ ದೇಶದಲ್ಲಿ ಇವತ್ತೇನು, ಈ ರಾಜ್ಯದಲ್ಲಿ ಏನು ಜನ ಸ್ವಲ್ಪ ಆದರೂ ಸಂತೋಷದಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ಒತ್ತುವರಿ ಕೃ ಆಗಿರೋದ್ರಿಂದ ಅವರಿಗೆ ಉದ್ಯೋಗ ಸಿಕ್ಕಿದೆ. ಆ ಒತ್ತುವರಿ ಆಗಿರೋದ್ರಿಂದ ಅದರಲ್ಲಿ ಫಸಲು ಬೆಳೀತಿದ್ದಾರೆ. ಆ ಫಸಲು ಒತ್ತುವರಿದಾರ ಒಬ್ಬ ತಿಂತಿಲ್ಲಲ್ಲ. ಇವತ್ತು ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ, ಆರುನೂರು ರೂಪಾಯಿವರೆಗೆ ಕೂಲಿ ಇದೆ.
ಈ ಒತ್ತುವರಿ ತೆರವುಗೊಳಿಸಿದ ಮೇಲೆ ಅವನ ಬದುಕು ಕಷ್ಟ. ಯಾರ ಬದುಕು? ಐದು ಕುಟುಂಬದ ಬದುಕು ಕಷ್ಟ ಆಗ್ತದೆ. ಐದು ಅವನೊಂದು ಸೇರಿದ್ರೆ ಆರು ಕುಟುಂಬದ ಬದುಕು ಕಷ್ಟ ಆಗ್ತದೆ. ಅದಕ್ಕೆ ನಾನು ಹೇಳ್ತಿರೋದು, ಇದುವರೆಗೆ ಆಗಿರುವುದನ್ನು ಸಕ್ರಮ ಮಾಡಿ ಮುಂದೆ ಒತ್ತುವರಿ ಆಗ ಆಗದ ಹಾಗೆ ಅದಕ್ಕೆ.
ಮುಂದೆ ಒತ್ತುವರಿ ಆಗದಂತೆ ನೋಡಿಕೊಳ್ಬೇಕು. ಎಸ್,
ಈಗ ಕಳ್ಳತನ ಮಾಡಿದ್ರೆ ಜೈಲಿದೆ ಅಂತ ಗೊತ್ತಿದೆ ತಾನೆ, ಕೊಲೆ ಮಾಡಿದ್ರೆ ಗಲ್ಲಿಗೇರಿಸ್ತಾರೆ ಅಂತಿದೆ ತಾನೆ. ಅದೇ ಥರ ಮುಂದೆ ಆಗದಿದ್ದ ಹಾಗೆ ಮಾಡಿದ್ರೆ ಪುನಃ ಮತ್ತೆ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡದೇ ಇದ್ದರೆ ಭಾರಿ ಕಷ್ಟ ಆಗ್ತದೆ.
ಕರೆಕ್ಟ್.
ಸ್ವತಂತ್ರ ಬಂದು ಮೂವತ್ತು ವರ್ಷದಲ್ಲಿ ಏನು ಭೂಮಿ ಇತ್ತು, ಆ ಭೂಮಿಯಲ್ಲಿ ಸಮುದ್ರದ ಕೊರತೆಯಿಂದ ಕಡಿಮೆ ಆಗಿದೆ, ಹೊಳೆಯ ಕೊರತೆಯಿಂದ ಕಡಿಮೆ ಆಗಿದೆ ಹೊರತು ಭೂಮಿ ಏನು ಜಾಸ್ತಿ ಆಗಿಲ್ಲ. ಆದರೆ ಜನಸಂಖ್ಯೆ ಮೂವತ್ತಿದ್ದಿದ್ದು ನೂರೈವತ್ತಾಯಿತು ಅಂದರೆ ಎಷ್ಟು ಪಟ್ಟು ನಾವು ಜನಸಂಖ್ಯೆ ಜಾಸ್ತಿ ಆಗಿದೆ. ವಾಸಕ್ಕೆ ಮನೆ ಬೇಡವಾ?
ಅಶೋಕ್ ಅವರೇ, ಈಗ ಒಂದು ಕಡೆಯಲ್ಲಿ ಒತ್ತುವರಿ ತೆರವಾಗ್ತಾ ಇದೆ, ಗಾಯದ ಮೇಲೆ ಬರೆ ಎಳೆದಂತೆ ಇನ್ನೊಂದು ಕಡೆ ಕಸ್ತೂರಿ ರಂಗನ್ ವರದಿಯ ಕುರಿತಾಗಿ ಕೇಂದ್ರ ಸರ್ಕಾರ ಆರನೇ ಬಾರಿ ಒಂದು ಅಧಿಸೂಚನೆಯನ್ನು ಹೊರಡಿಸಿರುವಂತದ್ದು. ರಾಜ್ಯ ಸರ್ಕಾರ ನಿನ್ನೆ ಅದಕ್ಕೆ ಸಂಪೂರ್ಣವಾಗಿ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕರಿಸಬೇಕು ಅನ್ನೋ ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಿರುವಂತದ್ದು. ಕಸ್ತೂರಿ ರಂಗನ್ ವರದಿಗೆ ಯಾಕೆ ಇಷ್ಟೊಂದು ವಿರೋಧ?
ಕಸ್ತೂರಿ ರಂಗನ್ ವರದಿ ವೈಜ್ಞಾನಿಕವಾಗಿ ಅದನ್ನು ಇಲ್ಲ ಅನ್ನೋ ದೃಷ್ಟಿಯಿಂದ ಅದನ್ನು ವಿರೋಧಿಸಬೇಕಾಗಿದೆ. ಯಾಕಂದರೆ ಯಾವುದೇ ಒಂದು ವರದಿಯನ್ನು ರಚನೆ ಮಾಡಬೇಕಾದಾಗ ಒಬ್ಬರನ್ನ ಸಾಯಿಸಿ ಒಬ್ಬರನ್ನ ಬದುಕಿಸುವಂಥ ವ್ಯವಸ್ಥೆ ಇರಬಾರ್ದು. ಇವತ್ತು ಕಸ್ತೂರಿ ರಂಗನ್ ವರದಿ ಪ್ರಕಾರ ವಿಶ್ವದ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ, ವಿಶ್ವದ ಜನರಿಗೆ ಆಕ್ಸಿಜನ್ ಕೊರತೆಯನ್ನು ನೀಗಿಸುವ ದೃಷ್ಟಿಯಿಂದ ಪಶ್ಚಿಮ ಘಟ್ಟ ಉಳಿಸ್ಲಿಕ್ಕೆ ಹೊರಟಿದ್ದಾರೆ. ಆ ಜನ ಬದುಕೋದಕ್ಕೋಸ್ಕರ ಈ ಪಶ್ಚಿಮ ಘಟ್ಟದಲ್ಲಿ ವಾ ಅನಾದಿ ಕಾಲದಿಂದ ವಾಸ ಮಾಡ್ತಿರುವಂಥ ಜನ ಸಾಯಬೇಕಾದಂಥ ಪರಿಸ್ಥಿತಿ ಬಂದಿದೆ. ವಿಧಿ ಇಲ್ಲ. ಈಗ ಈ ವ್ಯವಸ್ಥೆ ಬಗ್ಗೆ ಜನ ನಮಗೇನು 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 ಅಂತ ಹೇಳ್ತಾ ಇದ್ದಾರೆ. ಇವತ್ತು ಡ್ಯಾಮ್ ಎಲ್ಲ ಕಟ್ಟಿದಾಗ ಅಲ್ಲಿಂದ ಮುಳುಗಡೆ ಆದ ಜನ ಹೊರಗಡೆ ಬಂದಾಗ ಅವರು ಬದುಕು ಕಟ್ಟಿಕೊಳ್ಳೋದಿದ್ದು, ಅವರ ಸಂಬಂಧ ಎಲ್ಲ ಹಾಳಾಗಿರೋದು ನೋಡಿದ್ರೆ ನಾಳೆ ನಾವು ಎಲ್ಲಿಗೆ ಹೋಗೋದು ಅಂತ. ಎರಡನೇದು ಅವ್ರು ಹೇಳ್ತಾರೆ, ರಾಸಾಯನಿಕ ಗೊಬ್ಬರವನ್ನು ಹಾಕಬೇಡಿ, ಕಾಡೊಳಗಡೆ ಹೋಗಬೇಡಿ, ಕತ್ತಿಯನ್ನು ಹಿಡ್ಕೊಂಡು ಕಾಡೊಳಗೆ ಹೋಗೋಂಗಿಲ್ಲ, ಬೆಂಕಿಪಟ್ಟಣ ಹಿಡ್ಕೊಂಡು ಕಾಡೊಳಗೆ ಹೋದರೆ ಅವನ್ನ ಅರೆಸ್ಟ್ ಮಾಡ್ತಾರೆ.
ಯಾಕೋ ಈ ಎಲ್ಲ ವ್ಯವಸ್ಥೆಗಳನ್ನ ನೋಡಿದ್ರೆ ವ್ಯವಸ್ಥಿತವಾಗಿ ಅಂದ್ರೆ ಎಲ್ಲೋ ಒಂದ್ ಕಡೆ ಪಶ್ಚಿಮ ಘಟ್ಟದ ಜನರಿಗೆ ಒಂದು ರೀತಿ ಹಿಂಸೆಯನ್ನ ಮಾಡದೆ, ಅಂದ್ರೆ ಒಂದು ರೀತಿಯಲ್ಲಿ ಏನು ಇಲ್ಲಿಂದ ಒಂದು ಒಕ್ಕಲೆಬ್ಬಿಸುವ ದೃಷ್ಟಿಯಿಂದ ಎಲ್ಲೋ ಒಂದ್ ಕಡೆ ಮಾನಸಿಕವಾಗಿ ಒಂದು ತೊಂದರೆಯನ್ನು ಕೊಟ್ಟು ಇಲ್ಲಿಂದ ಒಂದು ಒಕ್ಕಲೆಬ್ಬಿಸುವ ಕೆಲಸವನ್ನ ಮಾಡುವ ಉದ್ದೇಶದಿಂದಲೇ ಈ ರೀತಿಯಾದ ಕೆಲವೊಂದು ನಿಯಮಗಳನ್ನ ಕಸ್ತೂರಿ ರಂಗನ್ ವರದಿಯಲ್ಲಿ ಹಾಕಿದಾರ ಅಂತ.
ಇದು ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ.
ಎಸ್,
ಯಾಕಂದರೆ ನಿಮಗೆ ಸಣ್ಣ ಉದಾಹರಣೆ, ನಾನು ಚಿಕ್ಕಲ್ಲಿರುವಾಗ ಅಡಿಕೆ ತೋಟಕ್ಕೆ ಕಾಯಿಲೆ ಅಂದರೆ ಒಂದೇ, ಏನು ಕೊಳೆ ರೋಗ ಒಂದೇ.
ಈಗ ಅಡಿಕೆ ತೋಟಕ್ಕೆ ಕೊಳೆ ರೋಗಕ್ಕೆ ಬೋರ್ಡೋ ಮಿಶ್ರಣ ಇದೆ, ಹೊಡೆದು ರಕ್ಷಣೆ ಮಾಡ್ಕೊಳ್ತೀವಿ. ಮಂಗದ ಕಾಯಿಲೆ ಉಂಟಲ್ಲ, ಮಂಗನ ಕಾಟ, ಇದರಿಂದ ಅಡಿಕೆ ತೋಟವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಿದೆ. ಯಾಕೆ ಹೇಳ್ತೀನಿ ಅಂದರೆ, ಒಂದೊಂದು ಊರಿನಲ್ಲಿ ಸಾವಿರ ಐನೂರು ಮಂಗಗಳು ಸ್ಟಾರ್ಟ್ ಆಗಿದೆ. ಕಸ್ತೂರಿ ರಂಗನ ವರದಿ ಬಂದ ಮೇಲೆ ಕೋವಿ ಹಿಡ್ಕೊಂಡು ಬೆರ್ಸಂಗಿಲ್ಲ, ಮಂಗನಿಗೆ ಹೊಡೆಯೋಂಗಿಲ್ಲ. ಅವರು ಐದು ಸಾವಿರ ಮಂಗಗಳಾದರೆ ನಮ್ಮ ತೋಟ ಉಳಿಯುತ್ತಾ? ಕಾಡ್ಕೋಣ ಇತಿಹಾಸದಲ್ಲಿ ಕಾಡ್ಕೋಣ ಅಷ್ಟು ಇರಲಿಲ್ಲ.
ಎಸ್, ಅದೇ ನಾವು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ದೈಹಿಕವಾಗಿ ಹಿಂಸೆಯನ್ನು ಕೊಡದೆ ಮಾನಸಿಕವಾಗಿ ಹಿಂಸೆಯನ್ನು ಮಾಡಿ ಈ ಒಂದು ಪಶ್ಚಿಮ ಘಟ್ಟದ ಜನರನ್ನ ಅವನು ಬೇರೆ ಕಡೆಗೆ ಒಕ್ಕಲೆಬ್ಬಿಸುವ ಒಂದು ವ್ಯವಸ್ಥಿತ ವ್ಯವಸ್ಥಿತ ಒಂದು ಪ್ಲಾನ್ ಅನ್ಸುತ್ತೆ. ಯಾಕೋ ನೋಡಿದ್ರೆ ಮೇಲ್ನೋಟಕ್ಕೆ ನೋಡಿದ್ರೆ ಈ ಕಸ್ತೂರಿ ರಂಗನ್ ವರದಿ ಕುರಿತು
ಅವರು ವರದಿಯಲ್ಲಿ ನಮಗೆ ಪರಿಹಾರ ಕೊಡಲ್ಲ, ಇರೋದಾದರೆ ನೀವು ಇರಿ, ಹೋಗೋದಾದರೆ ಹೋಗಿ ಅಂತ.
ಎಸ್
ಹೋಗೋದಾದರೆ ಹೋಗಿ ಅಂದರೆ ಎಲ್ಲಿಗೆ ಹೋಗೋದು ಒಂದು ಪ್ರಶ್ನೆ ಪ್ರಶ್ನೆ ಯಾವ ಥರದಲ್ಲಿ ಜೀವನ ನಡೆಸೋದು ಒಂದಾಯಿತು.
ಜೀವನ ನಡೆಸೋದು ಎಲ್ಲಿ ಅನ್ನೋದು ಬರುತ್ತೆ.
ಎರಡನೇದು, ಇರೋದಾದರೆ ಈರಿಯಲ್ಲಿ ಅಂದರೆ ಈ ಥರ ಕಾಡು ಪ್ರಾಣಿಗಳು, ಈ ಥರ ಹುಲಿ, ಕಾಡುಕೋಣ, ಹಂದಿ ಇವೆಲ್ಲವೂ ಫಸಲಿನ ಮೇಲೆ ದಾಳಿ ಮಾಡಲಿಕ್ಕೆ ಬಂದರೆ ರೈತ ದನ ಸಾಕೋಂಗಿಲ್ಲ, ನಮ್ಮ ದನ ಕಾಡೊಳಗೆ ಹೋಗಂಗಿಲ್ಲ. ಆವಾಗ ಕಾಡೊಳಗೆ ಹೋಗಲ್ಲ ಅಂದ ಮೇಲೆ ನಾವು ಇದು ಗೊಬ್ಬರ ಹಾಕೋದು ಹೇಗೆ? ಕಾಡಿಂದ ಸೊಪ್ಪು ತರಂಗಿಲ್ಲ ಅಂದಮೇಲೆ ನಾವು ನಮ್ಮ ಗಿಡಗಳಿಗೆ ಸಾವಯವ ಗೊಬ್ಬರ ಮಾಡೋದು ಹೇಗೆ? ಇವೆಲ್ಲ ಕಾಟ ಅಂದರೆ ಸುತ್ತಲೂ ಬಳಸಿ ನಮಗೆ ಕಾಟ ಕೊಟ್ಟು ನಾವು ಅಲ್ಲಿಂದ ಫ್ರೀಯಾಗಿ ಎದ್ದು ಹೋಗ್ಬೇಕು ಅಂತ. ಸರ್ಕಾರಕ್ಕೆ ಪರಿಹಾರ, ಸರ್ಕಾರದಿಂದ ಪರಿಹಾರ ತಗೊಳ್ಳದ ಇದ್ದ ಹಾಗೆ ಮಾನಸಿಕವಾಗಿ ನೊಂದು ನಾವು ಅಲ್ಲಿಂದ ಹೋಗಬೇಕು ಅನ್ನೋ ಯೋಜನೆಯನ್ನು ಕಸ್ತೂರಿ ರಂಗನ್ ವರದಿಯಲ್ಲಿ ಸಿದ್ಧಪಡಿಸಿದ್ದಾರೆ. ಹಾಗಾಗಿ ಕಸ್ತೂರಿ ರಂಗನ್ ವರದಿಯನ್ನು ವಿರೋಧಿಸಬೇಕಾಗ್ತದೆ. ಪಾರಂಪರಿಕವಾಗಿ ನಾವೇನು ಕೃಷಿ ಮಾಡ್ಕೊಂಡು ಬಂದಿದ್ದೀವಿ, ಆ ಕೃಷಿಯನ್ನು ಮಾಡಲಿಕ್ಕೆ ಇವರ ಅವಕಾಶ ಕೊಡಲೇಬೇಕಾಗುತ್ತೆ. ಯಾಕಂದರೆ ಇವತ್ತು ಬೋರ್ಡೋ ಹೊಡಿದೇ ಅಡಿಕೆ ತೋಟವನ್ನು ಉಳಿಸ್ಕೊಳ್ಲಿಕ್ಕೆ ಮಲೆನಾಡಲ್ಲಾಗೋದಿಲ್ಲ. ಶಿವಮೊಗ್ಗದಲ್ಲಿ ಉಳಿಸ್ಕೊಬೋದು ಅಥವಾ ಚನ್ನಗಿರಿಯಲ್ಲಿ ಉಳಿಸ್ಕೊಬೋದು, ಬಿಟ್ಟರೆ ಮಲೆನಾಡು ಅಡಿಕೆಗೆ ಬೋರ್ಡೋ ಬೇಕೇ ಬೇಕಾಗ್ತದೆ.
ಕರೆಕ್ಟ್.
ಮಲೆನಾಡಿನ ಕಾಫಿಗೆ ಗೌರ್ಮೆಂಟ್ ಗೊಬ್ಬರ ಬೇಕೇ ಬೇಕಾಗ್ತದೆ. ನಮ್ಮ ಭೂಮಿಗೆ ಅದು ಹಾಕಲಿಲ್ಲ ಅಂದರೆ ನೂರೈವತ್ತು ಇನ್ನೂರು ಇಂಚು ಮಳೆ ಬಂದಾಗ ಭೂಮಿಯಲ್ಲಿ ಏನೂ ಸತ್ವ ಇರಲ್ಲ. ಫಸಲು ಬರೋದು ಹೇಗೆ? ಹಾಂ, ಫಸಲು ಬಂದಿಲ್ಲ ಅಂದರೆ ಆ ಕಾಡಲ್ಲಿ ಕೂತು ಅವ್ನು ಏನು ಮಾಡೋಕ್ಕೆ ಸಾಧ್ಯ? ಜಮೀನಲ್ಲಿ ಕೂತು ಏನು ಮಾಡೋಕ್ಕೆ ಸಾಧ್ಯ? ಹಾಗಾಗಿ ಈ ವರದಿಯಲ್ಲಿ ರೈತ ವಿರೋಧಿ ನಿಲುವು ಇರೋದರಿಂದ ಈ ವರದಿಯನ್ನು ಕೈ ಬಿಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
ಅಶೋಕ್ ಅವರೇ, ಈಗ ಏನು ಕಸ್ತೂರಿ ರಂಗನ ವರದಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿಯೇ ಈ ಒಂದು ಒತ್ತುವರಿ ತೆರವು ಕಾರ್ಯ ನಡೀತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಅದಕ್ಕೆ ಕಸ್ತೂರಿ ರಂಗನ್ ವರದಿಗೆ ಪೂರಕವಾಗಿ ಈ ಒಂದು ಒತ್ತುವರಿ ತೆರವು ನಡೀತಾ ಇದೆಯಾ ಅಂತ.
ನನಗೆ ಅನಿಸೋದ್ರ ಪ್ರಕಾರ ಎರಡು ಕಲ್ಲು ಹೊಡೆದು ಒಂದು ಹಕ್ಕಿ, ಎರಡು ಕಲ್ಲಿನಿಂದ ಒಂದು ಹಕ್ಕಿಯ ಎರಡು ಎರಡು ಹಕ್ಕಿಯನ್ನು ಹೊಡೆಯುವ ವ್ಯವಸ್ಥೆಯನ್ನು ಇವರು ಮಾಡ್ತಾ ಇದ್ದಾರೆ.
ಒಂದು ಕಲ್ಲು ಹೊಡೆದು ಎರಡು ಅಕ್ಕಿ ಹೊಡೆದು. ಎಸ್. ಹಾ.
ಟೋಟಲಿ ಮಲೆನಾಡಿನ ಅಥವಾ ಪಶ್ಚಿಮ ಘಟ್ಟದ ಜನರು ಭಯದಲ್ಲಿ ಬದುಕಬೇಕು ಅನ್ನೋ ವಾತಾವರಣವನ್ನು ಸರ್ಕಾರ ಮಾಡ್ತಿದೆ. ಇದು ರಾಜ್ಯ ಸರ್ಕಾರ ಅಂತ ನಾನು ಹೇಳ್ತಿಲ್ಲ, ಕೇಂದ್ರ ಸರ್ಕಾರ ಅಂತ ಹೇಳ್ತಿಲ್ಲ. ನಾವು ನಮ್ಮ
ಇದರಲ್ಲಿ ರಾಜ್ಯ ಸರ್ಕಾರದ ಪಾತ್ರವೂ ಇದೆ, ಕೇಂದ್ರ ಸರ್ಕಾರದ ಪಾತ್ರದಲ್ಲಿರುವಂಥದ್ದು.
ಕೇಂದ್ರ ಸರ್ಕಾರದ ಪಾತ್ರ ಇದೆ, ಇಬ್ಬರು ಪಾತ್ರ ಪಾತ್ರನಿದೆ.
ಎಸ್.
ಯಾಕಂದರೆ ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ಎರಡು ಸರ್ಕಾರಗಳು ಅನ್ಯೋನ್ಯವಾಗಿ ನಡ್ಕೊಂಡಾಗ ಮಾತ್ರ ಜನರಿಗೆ ಅನುಕೂಲ ಆಗ್ತದೆ. ಇವತ್ತು ಈ ಕಸ್ತೂರಿ ರಂಗನ್ ವರದಿಯನ್ನು ಒಂದು ಕಡೆಯಿಂದ ಹೆದರಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಒತ್ತುವರಿ ಅಂತ ಹೆದರಿಸ್ತಾ ಇದ್ದಾರೆ.
ಈ ಇಬ್ಬರು ಪಾತ್ರಧಾರಿಗಳ ನಡುವೆ ಬಲಿಯಾಗ್ತಿರೋದು ಮಾತ್ರ ರೈತರು.
ಮಾತ್ರ ರೈತ ರೈತ ಬಲಿಯಾಗ್ತಾ ಇದ್ದಾನೆ. ಹಾಗಾಗಿರೋದ್ರಿಂದ ನಾವೇನು ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದ್ದೀವಿ, ನಾವು ಆಯ್ಕೆ ಮಾಡಿದ ಪ್ರತಿನಿಧಿಗಳು ನಮ್ಮನ್ನು ರಕ್ಷಣೆ ಮಾಡುತ್ತಿಲ್ಲ, ಪ್ರಾಣಿ ಪಕ್ಷಿಗಳನ್ನು ರಕ್ಷಣೆ ಮಾಡಕ್ಕೆ ಕೊಟ್ಟಿದ್ದಾರೆ.
ಹ್ಮ್.
ಇದೊಂದು ವ್ಯವಸ್ಥೆ ನೋಡಿದಾಗ ಭಾರಿ ಬೇಜಾರಾಗ್ತದೆ. ಓಟ್ ಹಾಕೋದು ನಾವು, ಬೆನಿಫಿಟ್ ತಗೊಳ್ಳೋದು ನಮ್ಮ ಕಾಡು ಮಂಗ, ಓಟ್ ಹಾಕೋದು ನಾವು, ಬೆನಿಫಿಟ್ ತಗೊಳ್ಳೋದು ನಮ್ಮ ಕಾಡು ಹುಲಿ. ಹಾಂ, ಇದು ನೋಡಿದ್ರೆ ನಾವು ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ನಡೆಸಿಕೊಳ್ಳುವ ಸರ್ಕಾರ ಡೆಮಾಕ್ರಸಿ ಅಂತಿತ್ತು. ಈಗ ಅದು ಉಲ್ಟಾ ಆಗ್ತಾಯಿದೆ. ನಾವು ಯಾರನ್ನ ಆಯ್ಕೆ ಮಾಡ್ತೇವೆ ಹಾಂ ಇರುವಂಥ ಒಂದು ವ್ಯವಸ್ಥೆ ಆಗ್ತಾಯಿದೆ.
ಪ್ರಜೆಗಳಿಂದ ಪ್ರಾಣಿಗಳಿಗೋಸ್ಕರ ಇರುವಂತಹ ಸರ್ಕಾರ ಆಗಿದೆ. ಹ್ಮ್.
ಯಾಕಂದರೆ ಇತಿಹಾಸದಲ್ಲಿ ನಾವು ಈಗಕ್ಕಿಂತ ಪೂರ್ವಜರ ಕಾಲದಲ್ಲಿ ತುಂಬ ಬೇಟೆ ಆಡ್ತಿದ್ರು. ಸಮತೋಲನ ಏನೂ ಹಾಳಾಗಿಲ್ಲ ತಾನೇ ಪ್ರಕೃತಿಯಲ್ಲಿ. ಈಗ ಬೇಟೆ ಆಡುವವರ ಸಂಖ್ಯೆ ಭಾರಿ ಕಡಿಮೆ ಇದೆ ಒಂದು. ಆದರೆ ಜಮೀನಿನ ಮೇಲೆ ಪ್ರಾಣಿಗಳ ದಾಳಿ ಜಾಸ್ತಿ, ಕೃಷಿ ಮೇಲೆ ಭಾರಿ ದಾಳಿ ಮಾಡ್ತಿದ್ದಾರೆ. ಕೆಲವಷ್ಟು ಪ್ರದೇಶದಲ್ಲಿ ನೋಡಿದ್ರೆ ಆ ಕೃಷಿ ಮಾಡುವ ಬದಲು ಅವನು ಪಟ್ಟಣಕ್ಕೆ ಬಂದು ಗಾರೆ ಕೆಲಸಕ್ಕೋ ಅಥವಾ ಗಾರೆ ಕೈಯಾಳೋ ಅಥವಾ ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋದರೆ ನೆಮ್ಮದಿಯಲ್ಲಿ ಬದುಕ್ಬೋದು ಅನ್ನೋಷ್ಟು ನೋವಲ್ಲಿದ್ದಾರೆ.
ಕೇವಲ ಕೇವಲ ಜಮೀನಿನ ಮೇಲೆ ಮಾತ್ರ ದಾಳಿ ಮಾಡ್ತಾ ಇಲ್ಲ ಪ್ರಾಣಿಗಳು.
ಈಗ
ಅಲ್ಲಿರುವಂತಹ ರೈತರುಗಳಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಪ್ರತಿನಿತ್ಯ ಕೆಲಸ ಮಾಡುವಂತವರ ಮೇಲೆ ಕೂಡ ದಾಳಿ ಮಾಡಿರೋದು ನೋಡ್ತೇನೆ. ಕಾಡು ಕೋಣಗಳು ದಾಳಿ ಮಾಡಿರೋದು ನಮ್ಮ ಕೊಪ್ಪ ಹಾಗೂ ಶೃಂಗೇರಿ ಭಾಗದಲ್ಲಿ ಕಳೆದ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ನಾಲ್ಕೈದು ಘಟನೆಗಳಾಗಿರುವಂಥದ್ದು.
ಇವತ್ತು ಕೃಷಿ ಕಾರ್ಮಿಕರಿಗೂ ಕಷ್ಟ ಇದೆ. ಈ ದಾಳಿಯ ಈ ಕಾಡುಕೋಣ ಆನೆಗಳ ದಾಳಿಯಿಂದ ತೋಟದೊಳಗೆ ಅವ್ರು ಕೆಲಸ ಮಾಡೋದೇ ಕಷ್ಟ ಆಗಿದೆ. ತೋಟಕ್ಕೂ ಮತ್ತು ಅವ್ರ ಮನೆಗೆ ಹೋಗಿ ಬರುವ ಮಧ್ಯ ರೋಡ್ನಲ್ಲಿ ಅಟ್ಯಾಕ್ ಮಾಡ್ತಾವ ಅನ್ನೋದು ಒಂದು ಕಷ್ಟ ಆಗಿದೆ.
ಒಂದು ಕಡೆ ಸರ್ಕಾರದ ಭಯದ ವಾತಾವರಣ ಆಗಿರ್ಬೋದು, ಕಾನೂನಿನ ಭಯದ ವಾತಾವರಣ, ಇನ್ನೊಂದು ಕಡೆಯಲ್ಲಿ ಅಧಿಕಾರಿಗಳು ಸೃಷ್ಟಿಸಿರುವಂತಹ ಒಂದು ಭಯದ ವಾತಾವರಣ, ಜೊತೆಗೆ ಕಾಡು ಪ್ರಾಣಿಗಳು ಕೂಡ ಮನುಷ್ಯರಿಗೆ ಅಂದ್ರೆ ರೈತರಿಗೆ, ಇಲ್ಲಿನ ಸಾರ್ವಜನಿಕರಿಗೆ ಒಂದು ರೀತಿ ಭಯದ ವಾತಾವರಣ.
ಭಯ
ಒಟ್ಟಾರೆ ಹೇಳ್ಬೇಕಾದ್ರೆ ಇಡೀ ನಮ್ಮ ಪಶ್ಚಿಮ ಘಟ್ಟ ಮಲೆನಾಡು ಭಾಗದ ಜನರು ಒಂದು ರೀತಿ ಭಯದ ವಾತಾವರಣದಲ್ಲಿ ಪ್ರತಿನಿತ್ಯ ಬದುಕುವಂತಾಗಿದೆ ಈಗ.
ಇದು ನೀವು ಹೇಳ್ತಿರೋದು ಕರೆಕ್ಟ್. ಬೆಳಗ್ಗೆ ಎದ್ದರೆ ಕಸ್ತೂರಿ ರಂಗನ್ ವರದಿ ಏನಾಗುತ್ತೋ, ಒತ್ತುವರಿಗೆ ಗಾರ್ಡ್ರು ಎಲ್ಲಿ ಬರ್ತಾರೋ, ನಾಲ್ಕು ಜೀಪ್ ಏನಾದ್ರು ಓಡಾಡಿದ್ರೆ ಊರೊಳಗೆ ಜನ ಭಯ ಪಡ್ತಾ ಇದ್ದಾರೆ.
ಯಾವ ಪ್ರಾಣಿ ಎಲ್ಲಿ ದಾಳಿ ಮಾಡುತ್ತೋ ಗೊತ್ತಿಲ್ಲ.
ಯಾವ ಪ್ರಾಣಿ ಎಷ್ಟೊತ್ತಿಗೆ ಎಲ್ಲಿ ಬರುತ್ತೋ ಗೊತ್ತಿಲ್ಲ. ಇವೆಲ್ಲದರ ಮಧ್ಯದಲ್ಲಿ ಭಯದಲ್ಲಿ ಬದುಕ್ತಾ ಇರುವಂಥ ಮಲೆನಾಡು ಮತ್ತು ಪಶ್ಚಿಮ ಘಟ್ಟದ ಜನರು. ಇದರಲ್ಲಿ ರೈತ ಒಬ್ಬನಲ್ಲ. ಇವತ್ತು ಕೆಲವರು ಹೇಳ್ತಾರೆ ಒತ್ತುವರಿ ರೈತರದು ಅಂತ. ರೈತರ ಒಬ್ಬನಿಗೆ ತೊಂದರೆ ಆಗಲ್ಲ, ರೈತನ ಅವಲಂಬಿಸಿರುವಂಥ ಕೃಷಿ ಕಾರ್ಮಿಕನಿಗೂ ತೊಂದರೆ ಆಗ್ತದೆ. ರೈತರ ಆದಾಯದಲ್ಲಿ ಬಿಸ್ನೆಸ್ ಮಾಡ್ತಿರುವಂಥ ಪಟ್ಟಣದಲ್ಲಿರುವಂಥ ಬಿಸ್ನೆಸ್ದಾರರಿಗೂ ತೊಂದರೆ ಆಗ್ತದೆ. ಕೆಲವು ಟೈಮ್ ಅಡಿಕೆ ರೇಟ್ ಬಿದ್ದೋದಾಗ ಹೇಳ್ತಾರೆ, ಈ ವರ್ಷ ಭಾರಿ ಕಷ್ಟ ಇದೆ ಅಣ್ಣ, ಅಂಗಡಿಯಲ್ಲಿ ಬಿಸ್ನೆಸ್ಸೇ ಆಗಿಲ್ಲ ಅಂತ. ಯಾಕಂದರೆ ಇವೆಲ್ಲ ಚೈನ್ ಸಿಸ್ಟಮಲ್ಲಿ ಇರೋವಂಥದ್ದು. ಆ ಚೈನ್ ಸಿಸ್ಟಮಲ್ಲಿ ಎಲ್ಲೋ ಒಂದು ಕೊಂಡಿ ತಪ್ಪಿ ಹೋದರೆ ಎಲ್ಲೋ ಯಾರೋ ಎರಡು ಜನಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡೋಕ್ಕೂ ನನಗೆ ಮನಸ್ಸಿಲ್ಲ, ಆದರೆ ಜನ ಉಪಯೋಗಿ ಆಗುವ ಹಾಗೆ, ಜನ ಉಪಯೋಗಿ ಆಗುವ
ಅದರಲ್ಲಿ ಕೆಲವೊಂದು ಈಗ ಇರುವಂತಹ ಕೆಲವೊಂದು ನಿಯಮಗಳಲ್ಲಿ ಮಾರ್ಪಾಡುಗಳನ್ನ ಮಾಡಿಕೊಡ್ಬೇಕು.
ಮಾರ್ಪಾಡು ಮಾರ್ಪಾಡುಗಳು ಮಾಡಿ. ಯಾಕಂದರೆ ನಮ್ಮಿಂದ, ಪಶ್ಚಿಮ ಘಟ್ಟದಲ್ಲಿ ವಾಸಿಸುವಂಥ ನಮ್ಮಿಂದ ವಿಶ್ವಕ್ಕೆ ಒಳ್ಳೆಯದಾಗೋದಂತಾದರೆ ನಮ್ಮನ್ನು ಬದುಕಕ್ಕೆ ಬಿಟ್ಟು ವಿಶ್ವಕ್ಕೆ ಒಳ್ಳೆಯದಾಗಲಿ ಅನ್ನೋ ರೀತಿಯಲ್ಲಿ ನಾವು ಬದುಕ್ತೀವಿ ಬೇಕಾದರೆ.
ಕರೆಕ್ಟ್.
ಆದರೆ ನಮ್ಮನ್ನು ಬದುಕಲಿಕ್ಕೆ ಬಿಡುವ ರೀತಿಯಲ್ಲಿ ಕಾನೂನುಗಳನ್ನು ತರಬೇಕು. ಅವೈಜ್ಞಾನಿಕ ಕಾನೂನುಗಳಿಗಿಂತ ಪ್ರಕೃತಿಯ ಮಧ್ಯದಲ್ಲಿ ಬದುಕ್ತಿರುವಂಥ ಪಶ್ಚಿಮ ಘಟ್ಟದ ವಾಸಿಗಳಿಗೂ ತೊಂದರೆ ಆಗದ ರೀತಿಯಲ್ಲಿ ಕಾಡನ್ನು ರಕ್ಷಣೆ ಮಾಡಿದ್ರೆ ನಾವು ಅದನ್ನು ವಿರೋಧಿಸೋದಿಲ್ಲ. ನಾವು ಸತ್ತು ಇನ್ನೊಬ್ಬರು ಬದುಕಬೇಕಂದಾಗ ನಾವು ವಿರೋಧಿಸಬೇಕಾಗ್ತದೆ. ಇದು ನಿಜವಾದ ನನ್ನ ಮಾತು.
ಅಶೋಕ್ ಅವರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಸಹಕಾರಿ ಕ್ಷೇತ್ರಗಳ ಚುನಾವಣೆ ಬರ್ತಾ ಇರುವಂಥದ್ದು. ನೀವು ಕೂಡ ಈ ಹಿಂದೆ ಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಅವಧಿ ನೀವು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಒಂದು ಉತ್ತಮ ರೀತಿಯಾದ ಒಂದು ಸಹಕಾರಿ ಧುರೀಣರಾಗಿ ಕೂಡ ಹೊರಹೊಮ್ಮಿರುವಂಥದ್ದು. ಈಗ ಮುಂದೇನು ಸಹಕಾರಿ ಕ್ಷೇತ್ರ ಚುನಾವಣೆ ಬರ್ತಾ ಇದೆ, ಮತ್ತೊಮ್ಮೆ ಅಶೋಕ್ ಅವರೇನಾದ್ರು ಈ ಒಂದು ಚುನಾವಣೆಗೆ ಸಹಕಾರಿ ಕ್ಷೇತ್ರ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ?
ಚುನಾವಣೆ ಸಂದರ್ಭದಲ್ಲಿ ಪಕ್ಷದ ಹಿರಿಯರು ಒಲವನ್ನು ತೋರಿ ಸ್ಪರ್ಧಿಸಬೇಕು ಅಂದಾಗ ನಾವು ಸ್ಪರ್ಧೆ ಮಾಡ್ಬೋ ಮಾಡಬೇಕಾಗಬಹುದು. ಆದರೆ ಇವತ್ತಿನ ಸಹಕಾರ ಕ್ಷೇತ್ರ ಉತ್ತಮವಾಗಿದ್ದಾವೆ. ಇವತ್ತಿನ ಸಹಕಾರ ಕ್ಷೇತ್ರ ನನಗೆ ತಿಳಿದಂಗೆ ನಾನು ಮೂವತ್ತೈದು ಮೂವತ್ತೆರಡು ವರ್ಷದ ಹಿಂದೆ ಸಹಕಾರ ಸಂಸ್ಥೆಯ ಅಧ್ಯಕ್ಷ ಆಗಿದ್ದೆ. ಅವತ್ತಿನ ಪರಿಸ್ಥಿತಿಗೂ ಇವತ್ತಿನ ಪರಿಸ್ಥಿತಿಗೂ ಸಹಕಾರ ಸಂಸ್ಥೆಗಳು ತುಂಬ ಮುಂದುವರೆದಿದೆ. ಕಾರಣ ವೈದ್ಯನಾಥ್ ವರದಿ. ಇವತ್ತು ಕೊಪ್ಪದಲ್ಲಿ ಕೆಸುವೆ ಪಂಚಾಯಿತಿ, ಹೇರೂರು ಪಂಚಾಯಿತಿ, ಇನ್ಯಾವುದೋ ಒಂದು ನಾಲ್ಕು ಪಂಚಾಯಿತಿ ಅಲ್ಲ ನಾಲ್ಕು ಸೊಸೈಟಿಗಳು
ಸೊಸೈಟಿಗಳು. ಹ್ಮ್
ಡಿ ಸಿ ಸಿ ಬ್ಯಾಂಕಿಗೆ ಅರ್ಹರಾಗಿದ್ದು.
ಎಸ್
ಇವತ್ತೆಲ್ಲ ಸೊಸೈಟಿಗಳು ಇವತ್ತು ಅರ್ಹರಾಗಿದೆ. ಕಾರಣ ವೈದ್ಯನಾಥ್ ವರದಿ. ವೈದ್ಯನಾಥ್ ವರದಿ ಒಂದು ನಮಗೆ ಸರ್ಕಾರ ಮೋಸ್ಟ್ಲಿ ಪಿ ವಿ ನರಸಿಂಹರಾವ್ ಕಾಲನೂ ಇರಬೇಕು ಅಂತ ಕಾಣಿಸುತ್ತೆ. ಆ ಆ ಸಂದರ್ಭದಲ್ಲಿ ನಮಗೆ ವೈದ್ಯನಾಥ ವರದಿಯನ್ನು ಅನುಷ್ಠಾನಗೊಳಿಸಿ ಸೊಸೈಟಿಗೂ ಮತ್ತು ಡಿ ಸಿ ಬ್ಯಾಂಕ್ ಇರುವಂಥ ಗ್ಯಾಪುಗಳನ್ನು ತೀರುವಳಿ ಮಾಡಿರೋದ್ರಿಂದ ಇವತ್ತು ಎಲ್ಲ ಸೊ ವಿ ಎಸ್ ಎಸ್ ಎನ್ಗಳು ಇವತ್ತು ಗಟ್ಟಿಯಾಗಿ ನಿಂತಿದೆ. ಅವ್ರ ಜೊತೆಗೆ ಇನ್ನೊಂದು ಗಟ್ಟಿಯಾಗಲಿಕ್ಕೆ ಕಾರಣವೂ ಇದೆ. ಸನ್ಮಾನ್ಯ ನಮ್ಮ ಮೋಟ್ಲಮ್ಮನವರು ಸ್ತ್ರೀ ಶಕ್ತಿ ಸಂಘ, ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿದ್ರಲ್ಲ, ಅವುಗಳು ನಮ್ಮ ಸೊಸೈಟಿಗಳು ಡೆವಲಪ್ಮೆಂಟ್ ಆಗಲಿಕ್ಕೆ ಕಾರಣ ಆಗಿದೆ. ಯಾಕಂದರೆ ಈ ಒಂದು ನಿಲುವಾಗಿಲು ಅಂತ ಹೇಳಿದಾಗ ನಿಲುವಾಗಿಲಿಂದ ಬ್ಯಾಂಕಿಗೆ ಹೋಗೋದು ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ. ಮೊದಲು ಆ ಬ್ಯಾಂಕಿನ ವ್ಯವಸ್ಥೆ ಹರಿಹರಪುರ ಬರಬೇಕಿತ್ತು, ಇಲ್ಲ ಶಾನಹಳ್ಳಿಗೆ ಹೋಗಬೇಕಾಗಿತ್ತು. ಆವಾಗ ವಿ ಎಸ್ ಎಸ್ ಎನ್ನಲ್ಲಿ ಅವರು ಸ್ವಸಹಾಯ ಸಂಘಗಳ ಖಾತೆಗಳನ್ನು ಇದು ಮಾಡಿದ್ರು. ಅಲ್ಲಿ ಅವರ ಸೇವಿಂಗ್ಗಳದು ಬಹಳ ಮಟ್ಟದಲ್ಲಿ ಸೇವಿಂಗ್ ಆಯಿತು. ಅದರಿಂದ ನಮ್ಮ ವಿ ಎಸ್ ಎಸ್ ಎನ್ಗಳು ಬೆಳಿಲಿಕ್ಕೆ ಸ್ತ್ರೀ ಶಕ್ತಿ ಸಂಘ ಮತ್ತು ಸ್ವಸಹಾಯ ಸಂಘ ಜೊತೆಗೆ ವೈದ್ಯನಾಥ ವರದಿ ಇವೆಲ್ಲ ಪೂರಕ ಪೂರಕವಾಗಿ ಬಂದು ಇವತ್ತು ಎಲ್ಲ ಸೊಸೈಟಿಗಳು ನನ್ನ ಅನಿಸಿಕೆ ಪ್ರಕಾರ ಆರ್ಥಿಕವಾಗಿ ಸದೃಢ ಸ ಉತ್ತಮ ಸ್ಥಿತಿಯಲ್ಲಿದ್ದಾವೆ.
ಉತ್ತಮ ಸ್ಥಿತಿಯಲ್ಲಿ. ಅಶೋಕ್ ಅವರೇ, ಕೊನೆಯದಾಗಿ ಒತ್ತುವರಿ ತೆರವು ವಿಚಾರ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಹಾಗೆ ಮುಂದೆ ಬರ್ತಿರುವಂತಹ ಏನು ಸಹಕಾರಿ ಕ್ಷೇತ್ರ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಕಸ್ತೂರಿ ರಂಗನ್ ವರದಿ ಅವೈಜ್ಞಾನಿಕವಾಗಿರೋದ್ರಿಂದ ಅದನ್ನು ಪಶ್ಚಿಮ ಘಟ್ಟದ ವಾಸಿಗಳ ಮೇಲೆ ಹೇರಬಾರ್ದು ಅಂಥೇಳಿ ನಾನು ಮನವಿ ಮಾಡ್ತೇನೆ. ಒತ್ತುವರಿ ತೆರವು ಒತ್ತುವರಿ ತೆರವೇ ಒಂದು ಸರ್ಕಾರದ ಪರಿಹಾರ ಅಂತ ಆಗಬಾರ್ದು. ಒತ್ತುವರಿಯ ತೆರವಿನ ಜೊತೆಗೆ ಅಲ್ಲಿರುವ ಜನರ ಸಮಸ್ಯೆಗಳಿಗೂ ಹೇಗೆ ಸ್ಪಂದಿಸಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು ಸರ್ಕಾರ. ಇದು ಸಣ್ಣ ವಿಚಾರ ಅಲ್ಲ. ಒಂದು ಮನೆಯನ್ನು ಕಿತ್ತಾಕಿದ್ರೆ ಅವನು ಎಲ್ಲಿ ಬದುಕಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಿಕೊಂಡು ಆ ಒತ್ತುವರಿಯದಾರರಿಗೆ, ಅಥವಾ ನಾನು ಬರೀ ಕೃಷಿ ಒತ್ತುವರಿ ಹೇಳ್ತಾ ಇಲ್ಲ, ಇವತ್ತು ಮನೆಯನ್ನು ಕಟ್ಕೊಂಡಿರುವಂಥ ತುಂಬ ಮನೆಗಳಿದ್ದಾವೆ. ಈ ಒತ್ತುವರಿ ಇದರೊಳಗೆ ಅವು ಕುಲ್ಲಾದರೆ ಅವ್ರು ವಾಸ ಮಾಡೋದೆಲ್ಲಿ? ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಂಡು ಸರ್ಕಾರ ಆ ಒತ್ತುವರಿ ತೆರವು ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ಬಡಜನರ ಪರವಾಗಿ ನಾನು ಮನವಿ ಮಾಡೋದಷ್ಟೆ.
ಅಶೋಕ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಒತ್ತುವರಿ ತೆರವಿನಿಂದಾಗುವಂತಹ ಪರಿಣಾಮಗಳಾಗಿರ್ಬೋದು, ಒತ್ತುವರಿ ತೆರವು ಯಾಕೆ ಆಗಬಾರ್ದು, ಹಾಗೆ ಕಸ್ತೂರಿ ರಂಗನ್ ವರದಿ ಯಾಕೆ ಈ ಭಾಗದಲ್ಲಿ ಜಾರಿ ಆಗಬಾರ್ದು, ಕಸ್ತೂರಿ ರಂಗನ್ ವರದಿಯಿಂದ ಆಗುವಂತಹ ಅನಾಹುತಗಳೇನು, ಹಾಗೆ ಮುಂದೆ ಬರುತ್ತಿರುವಂತಹ ಸಹಕಾರಿ ಕ್ಷೇತ್ರ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ, ಸರ್ವರಿಗೂ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಸತತ ಆರು ಬಾರಿ ಸದಸ್ಯರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎರಡು ಅವಧಿಗೆ ನಿರ್ದೇಶಕರಾಗಿ ಸಹಕಾರಿ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಅಶೋಕ್ ಎಂಸಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.